ನಮಸ್ಕಾರ ಆತ್ಮೀಯರೇ, media house Kannada ಗೆ ಸ್ವಾಗತ. ನಟ ಅಜಯ್ ರಾವ್ ಮತ್ತು ಪತ್ನಿ ಸ್ವಪ್ನ ಮಧ್ಯೆ ಬಿರುಕು ಮೂಡಿದೆ. ಇಬ್ರು ಕೂಡ ದೂರ ದೂರ ಆಗ್ತಿದ್ದಾರೆ ಅನ್ನೋ ಸುದ್ದಿ ಸ್ಯಾಂಡಲ್ವುಡ್ ನಲ್ಲಿ ಕಾಡ್ಗಿಚ್ಚಿನಂತೆ ಹಬ್ಬಿದೆ. ಅಜಯ್ ರಾವ್ ಪತ್ನಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಹತ್ತಾರು ಸುದ್ದಿಗಳಿಗೆ ರೆಕ್ಕೆ ಪುಕ್ಕ ಮೂಡಿದೆ. ಹಾಗಾದ್ರೆ ಗಂಡ ಹೆಂಡತಿ ಮಧ್ಯೆ ನಿಜಕ್ಕೂ ಬಿರುಕು ಮೂಡಿದ್ಯಾಕೆ? ಯಾವಾಗಿಂದ ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ ಶುರುವಾಗಿತ್ತು? ಈ ವಿಷಯದ ಬಗ್ಗೆ ಅಜಯ್ ರಾವ್ ಕಣ್ಣೀರಿಟ್ಟು ಮನವಿ ಮಾಡಿದ್ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಿಜಕ್ಕೂ ಅಜಯ್ ರಾವ್ ಬಗ್ಗೆ ಇಂತಹದೊಂದು ಸುದ್ದಿ ಮಾಡೋದಿಕ್ಕೆ ಮನ್ಸಿಗೆ ನೋವಾಗ್ತಾ ಇದೆ. ಯಾಕಂದ್ರೆ ಕನ್ನಡ ಸಿನಿಮಾ ರಂಗದಲ್ಲಿ ಹಮ್ಮು ಬಿಮ್ಮು ಇಲ್ಲದಂತಿರೋ ನಟ ಅಂದ್ರೆ ಅದು ಅಜಯ್ ರಾವ್. ಯಾವತ್ತೂ ಸಹ ತಾನೊಬ್ಬ ಸ್ಟಾರ್ ನಟ ಅನ್ನೋ ಗತ್ತು ಗಾಂಚಾಲಿಯಲ್ಲಿ ನಡ್ದುಕೊಂಡಿಲ್ಲ. ಸಿನಿಮಾ ಇಂಡಸ್ಟ್ರಿಗೆ ಬಂದು 20 ವರ್ಷ ಆದ್ರೂ ಇವತ್ತಿಗೂ ಒಂದೇ ಒಂದು ಕಾಂಟ್ರವರ್ಸಿ ಮಾಡ್ಕೊಂಡಿಲ್ಲ. ಅಷ್ಟು ಸಿಂಪಲ್ ವ್ಯಕ್ತಿತ್ವದ ಮನುಷ್ಯ ಇವರು. ನಟ ಅಜಯ್ ರಾವ್ ಹಾಗೂ ಪತ್ನಿ ಸ್ವಪ್ನ ದೂರ ದೂರ ಆಗ್ತಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದ್ದಂತೆ ನಟ ಅಜಯ್ ರಾವ್ ಅವರೇ ಮನವಿ ಮಾಡಿದ್ದಾರೆ. ಇದು ನನ್ನ ಪರ್ಸನಲ್ ವಿಷಯ, ನಾವಿದನ್ನ ಸಾಲ್ವ್ ಮಾಡ್ಕೊಳ್ತೀವಿ. ನಾನು ನನ್ನದೇ ಆದ ಡಿಗ್ನಿಫೈಡ್ ರೀತಿಯಲ್ಲಿ ಇದನ್ನ ಹ್ಯಾಂಡಲ್ ಮಾಡಿ ಸಾಲ್ವ್ ಮಾಡ್ಕೊಳ್ತೀನಿ. ನಾನೀಗ ಈ ಬಗ್ಗೆ ರಿಯಾಕ್ಟ್ ಮಾಡಿ ನನ್ನ ಮಗಳ ಭವಿಷ್ಯಕ್ಕೆ ಇದು ತೊಂದರೆ ಆಗೋದು ಬೇಡ, ನಮ್ಮ ಪ್ರೈವೇಸಿಯನ್ನ ಗೌರವಿಸಿ ಅಂತ ಹೇಳಿದ್ದಾರೆ. ಆತ್ಮೀಯರೇ, ಅಜಯ್ ರಾವ್ ಸಂಸಾರ ಮುರಿದು ಬೀಳ್ತಾ ಇದೆ ಅನ್ನೋ ಸುದ್ದಿ ಹರಿದಾಡ್ತಾ ಇರೋ ಹೊತ್ತಲ್ಲೇ ಅಜಯ್ ರಾವ್ ವರ್ಷದ ಹಿಂದೆ ಆಡಿದ್ದ ಮಾತುಗಳು ದೊಡ್ಡ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಮುಂದೊಂದಿನ ಇಂಥ ಸಂದರ್ಭ ಬಂದೇ ಬರುತ್ತೆ ಅಂತ ಅಜಯ್ ರಾವ್ಗೆ ಮೊದಲೇ ಜ್ಯೋತಿಷಿಯೊಬ್ಬರು ಎಚ್ಚರಿಕೆ ನೀಡಿದ್ರಂತೆ. ಅಜಯ್ ರಾವ್ ಮದುವೆ ಆಗೋದಿಕ್ಕೂ ಮೊದಲು ನೀವಿಬ್ರು ಮದುವೆ ಆದ್ರೆ ಒಂದೇ ವರ್ಷಕ್ಕೆ ಡಿವೋರ್ಸ್ ಆಗ್ತೀರಾ ಅಂದಿದ್ರಂತೆ. ಈ ಮಾತನ್ನ ಸ್ವತಃ ಅಜಯ್ ರಾವ್ ಅವರೇ ವರ್ಷದ ಹಿಂದೆ ಇಂಟರ್ವ್ಯೂ ಒಂದರಲ್ಲಿ ಹೇಳಿದ್ದು. ಆದ್ರೆ ಈಗ ಆ ಮಾತು ನಿಜ ಆಗ್ತಿದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಬಣ್ಣದ ಬದುಕಲ್ಲಿ ಸ್ಯಾಂಡಲ್ವುಡ್ ಕೃಷ್ಣ ಆಗಿ ಮನೆ ಮಾತಾದ ಅಜಯ್ ರಾವ್ ಪ್ರೀತಿಸಿ ಮದುವೆಯಾದವರು. ಸ್ವಪ್ನಾರನ್ನೇ ಮದುವೆ ಆಗೋದು ಅಂತ ಹಠಕ್ಕೆ ಬಿದ್ದು ಮದುವೆ ಆದವರು. ಅದು 2014ರ ಸಮಯ. 2-3 ವರ್ಷದಿಂದ ಸ್ವಪ್ನಾರನ್ನ ಪ್ರೀತಿಸ್ತಾ ಇದ್ದ ಅಜಯ್ ರಾವ್ ಎರಡೂ ಮನೆಯಲ್ಲೂ ತಮ್ಮ ಪ್ರೀತಿಯ ವಿಷಯ ಹೇಳಿ ಒಪ್ಸಿದ್ರು. ಮದುವೆ ಆದ ಮೇಲೆ ಮುಹೂರ್ತ ಜಾತಕ ನೋಡೋದು ಮಾಮೂಲಿ. ಹೀಗಾಗಿ ಅಜಯ್ ರಾವ್ ಮದುವೆ ವಿಷಯವಾಗಿ ಕುಟುಂಬಸ್ಥರು ಜಾತಕ ಕೇಳಿಸೋದಿಕ್ಕೆ ಹೋಗಿದ್ರಂತೆ. ಈ ವೇಳೆ ಅಜಯ್ ರಾವ್ ಜಾತಕ ಮತ್ತು ಸ್ವಪ್ನ ಜಾತಕ ನೋಡಿದವರು ಒಂದು ಮಾತು ಹೇಳಿದ್ರಂತೆ, ನೀವೇನಾದ್ರೂ ಮದುವೆ ಆದ್ರೆ ಒಂದೇ ವರ್ಷಕ್ಕೆ ಡಿವೋರ್ಸ್ ಆಗ್ತೀರಾ ಅಂತ.
ಆಗ ಜ್ಯೋತಿಷಿ ಹೇಳಿದ ಮಾತು ಕೇಳಿ ಅಜಯ್ ರಾವ್ ನಕ್ಕು ಸುಮ್ಮನಾಗಿದ್ರಂತೆ. ನಾವು ಬದುಕ್ ತೋರಿಸ್ತೀವಿ ಅಂತಾನೂ ಹೇಳಿದ್ರಂತೆ. ಅಜಯ್ ರಾವ್ ಮದುವೆಯಾಗಿ ಈಗ 11 ವರ್ಷ. ಎಷ್ಟು ವರ್ಷ ಮೇಡ್ ಫಾರ್ ಈಚ್ ಅದರ್ ಅನ್ನೋ ಹಾಗೆ ಇದ್ರು. ಜ್ಯೋತಿಷ್ಯದ ಬಗ್ಗೆ ಇನ್ನೂ ಒಂದು ವಿಷಯ ಹೇಳೋದಿದೆ. ಹಿಂದೆ ಕೃಷ್ಣಲೀಲಾ ಅನ್ನೋ ಸಿನಿಮಾವನ್ನ ಅಜಯ್ ರಾವ್ ಮಾಡಿದ್ರು. ಈ ಸಿನಿಮಾದ ಮುಹೂರ್ತವನ್ನ ಯಾವುದೋ ಕೆಟ್ಟ ಗಳಿಗೆಯಲ್ಲಿ ಮಾಡಿದ್ರಂತೆ. ಮುಹೂರ್ತ ನೋಡದೆ ಮಾಡಿದ್ದಕ್ಕೆ ಆಗಲೂ ಜ್ಯೋತಿಷಿಯೊಬ್ಬರು ಈ ಸಿನಿಮಾ ಹಿಟ್ ಆಗಲ್ಲ ಅಂದಿದ್ರಂತೆ. ಆದ್ರೆ ಕೃಷ್ಣಲೀಲಾ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಹೀಗಾಗಿ ಈ ಜ್ಯೋತಿಷ್ಯವನ್ನ ಮೀರಿ ನಾವಿಬ್ರು ನೆಮ್ಮದಿಯಾಗಿ ಬದುಕ್ತಿದೀವಿ ಅಂತ ಅಜಯ್ ರಾವ್ ಅವರೇ ಹೇಳಿದ್ರು. ಆದ್ರೆ ಈಗ ಕಾಕತಾಳೀಯವೋ ಏನೋ ಗೊತ್ತಿಲ್ಲ, ಜ್ಯೋತಿಷಿ ಹೇಳಿದಂತೆ ಡಿವೋರ್ಸ್ ಸುದ್ದಿ ಹರಿದಾಡ್ತಾ ಇದೆ. ಮದುವೆಯಾದ ಒಂದೇ ವರ್ಷಕ್ಕೆ ಆಗದಿದ್ರು 11 ವರ್ಷಕ್ಕೆ ಸಂಸಾರದಲ್ಲಿ ಬಿರುಕು ಮೂಡಿದೆ. ಆತ್ಮೀಯರೇ, ಖಾಸಗಿ ಮಾಧ್ಯಮದಲ್ಲಿ ಮಾತನಾಡಿದ ಅಜಯ್ ರಾವ್ ತಮ್ಮ ಹೆಂಡತಿಯ ನಿರ್ಧಾರದ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ನೀಡಿಲ್ಲ. ಇದು ನಮ್ಮ ಖಾಸಗಿ ವಿಷಯ, ನಾವೇ ಸಾಲ್ವ್ ಮಾಡ್ಕೊಳ್ತೀವಿ ಅಂದಿದ್ದಾರೆ ಹೊರತು ಡಿವೋರ್ಸ್ ಬಗ್ಗೆ ಹೌದು ಅಥವಾ ಇಲ್ಲ ಅನ್ನೋ ಸ್ಪಷ್ಟನೆ ನೀಡಿಲ್ಲ. ಹೀಗಾಗಿ ನಿಜಕ್ಕೂ ಗಂಡ ಹೆಂಡತಿ ಮಧ್ಯೆ ಏನಾಗ್ತಾ ಇದೆ ಅನ್ನೋದು ಯಾರೊಬ್ರಿಗೂ ಗೊತ್ತಿಲ್ಲ. ಅಜಯ್ ರಾವ್ ಮತ್ತು ಸ್ವಪ್ನ ಇಷ್ಟು ವರ್ಷಗಳ ಕಾಲ ನೆಮ್ಮದಿಯ ಬದುಕು ಕಟ್ಕೊಂಡವರು. ಗಂಡ ಹೆಂಡತಿ ಅಂದ್ರೆ ಹೀಗಿರ್ಬೇಕು ಅಂತ ಮಾದರಿಯಾದವರು. ಆದ್ರೆ ಈಗ ಅದೇನಾಯ್ತೋ ಗೊತ್ತಿಲ್ಲ, ಇಬ್ಬರ ಮಧ್ಯೆ ಯಾವ ಕಾರಣಕ್ಕೆ ಮನಸ್ತಾಪ ಆಯ್ತೋ ಗೊತ್ತಿಲ್ಲ. ಹೀಗಾಗಿ ಇವರ ಬಗ್ಗೆ ಇಲ್ಲ ಸಲ್ಲದ ಸುದ್ದಿಗಳನ್ನ ಮಾಡೋರು ಅವರಿಗೂ ಒಂದು ಬದುಕಿದೆ, ಅವರಿಗೂ ಒಬ್ರು ಮುದ್ದಾದ ಮಗಳಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.